ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಆ್ಯಕ್ಚುಲಿ ನಾನಿವತ್ತು ಕೆ ಆರ್ ನಗರ ಬಂದಿದ್ದೀನಿ. ಕೆ ಆರ್ ನಗರ ಏನು ವಿಶೇಷ ಅಂತನಾ, ಆ್ಯಕ್ಚುಲಿ ನನ್ನ ಅತ್ತಿಗೆ ಅಂದರೆ ನನ್ನ ಹಸ್ಬೆಂಡ್ನ ಇಬ್ಬರು ಅಕ್ಕದಿರ್ತಾರೆ. ನಾನು ಅವ್ರನ್ನ ಅತ್ತಿಗೆ ಅಂತ ಕರೆಯೋದಿಲ್ಲ. ನನಗೆ ಅತ್ತಿಗೆ ಅಂತ ಕರೆಯೋದ್ರೆ ಅದೇನೋ ಹೊರಗಡೆ ಅವ್ರನ್ನ ಕರೆದಂಥ ಫೀಲಿಂಗ್. ಹಾಗಾಗಿ ನಾನು ಅವ್ರನ್ನ ಅತ್ತಿಗೆ ಅಂತ ಕರೆಯೋದಿಲ್ಲ, ಅಕ್ಕ ಅಂತಲೇ ಕರೆಯೋದು. ಅವರು ಅದರಲ್ಲಿ ನಮ್ಮ ಚಿಕ್ಕ ಅಕ್ಕನ ಮನೆ ಗೃಹ ಪ್ರವೇಶ. ಆ್ಯಕ್ಚುಲಿ ಗೃಹ ಪ್ರವೇಶ ತ್ರೀ ಡೇಸ್ ಮುಂಚೆ ಆಯಿತು. ನಾನು ವೀಡಿಯೋನ ಸ್ವಲ್ಪ ಲೇಟಾಗಿ ಮಾಡ್ತಾಯಿದ್ದೀನಿ, ಯಾಕಂದರೆ ನಮಗೆ ಗೃಹ ಪ್ರವೇಶ ದಿನ ಅಷ್ಟು ಕೆಲಸ ಇರೋದಿಲ್ಲ. ಗೃಹ ಪ್ರವೇಶ ಮುಗಿದ ಮೇಲೆ ಸಾಧಾರಣ ಎಲ್ರಿಗೂ ಕೂಡ ಗೃಹ ಪ್ರವೇಶ ಮುಗಿದ ಮೇಲೇ ತುಂಬಾ ಕೆಲಸ ಇರುತ್ತೆ. ಹಳೆ ಮನೆಯಿಂದ ಅಥವಾ ಬಾಡಿಗೆ ಮನೆಗಳಿಂದ ಐಟಮ್ ಶಿಫ್ಟ್ ಮಾಡೋದ್ರಿಂದ ಹಿಡಿದು ಎ ಟು ಝೆಡ್ ಕೆಲಸಗಳು ಆವಾಗಲೇ ಜಾಸ್ತಿ ಇರುತ್ತೆ. ಹಾಗಾಗಿ ಇಲ್ಲೂ ಕೂಡ ನಾವು ಐಟಮ್ಗಳನ್ನ ಹಳೆ ಮನೆಯಿಂದ ಶಿಫ್ಟ್ ಮಾಡ್ತಿದ್ದೆವು. ಐಟಮ್ ಕಡಿಮೆನೇ, ಬಟ್ ಕ್ಲೀನ್ ಮಾಡಿ ಮಾಡೋವಂಥ ಕೆಲಸಗಳು ತುಂಬಾ ಇರುತ್ತೆ. ಸುಸ್ತಾಗಿ ಮುಖ ಎಲ್ಲ ಈ ರೇಂಜಿಗೆ ಹಿಂಗೆ ಬಾಡೋಗಿದೆ. ನಾನೊಬ್ಬಳೇ ಏನು ಮಾಡಿಲ್ಲ, ನನ್ನ ಜೊತೆ ದೊಡ್ಡಕ್ಕ, ಚಿಕ್ಕಕ್ಕ, ಮಕ್ಕಳು, ಅಕ್ಕನ ಮಕ್ಕಳು ಎಲ್ಲರೂ ಕೆಲಸ ಮಾಡಿದರು. ಎಲ್ಲರೂ ಸುಸ್ತಾಗ್ಬಿಟ್ಟಿದ್ದಾರೆ. ಈಗಷ್ಟೇ ನಾನು ನಿಮಗೆ ಮನೆ ಹೇಗಿದೆ, ಔಟ್ಲುಕ್ ಹೇಗಿದೆ, ಹೊರಗಡೆ ಹೇಗಿದೆ ಎಲ್ಲನೂ ತೋರಿಸ್ತೀನಿ. ಹಾಗಾಗಿ ನಾವೊಂದು ತ್ರೀ ಡೇಸ್ ಬ್ಯಾಕೇ ಬಂದು ನಾನು ನಮ್ಮ ದೊಡ್ಡ ಅಕ್ಕ ಇಬ್ಬರು ಬಂದು ಈ ಮನೆಗೆ ಐಟಮ್ಗಳನ್ನೆಲ್ಲ ಸೆಟ್ ಮಾಡೋಕ್ಕೆ ಹೆಲ್ಪ್ ಮಾಡೋಣ ಅಂತ ಅಂದ್ಕೊಂಡು ಆ್ಯಕ್ಚುಲಿ ಕೆಲಸ ಎಲ್ಲ ಮುಗಿಸಿದ್ದೀವಿ. ನಾನೆಲ್ಲ ಮುಗಿಸಿದ ಮೇಲೆ ನಿಮಗೆ ವೀಡಿಯೋ ಮಾಡ್ತಾಯಿದ್ದೀನಿ. ಯಾಕಂದರೆ ಹೊಸ ಮನೆ ಅಂದರೆ ಹಳೆ ಮನೆದು ಐಟಮ್ಗಳೆಲ್ಲ ತಂದು ಅಲ್ಲಲ್ಲೇ ಗುಡ್ಡೆ ಹಾಕಿರ್ತೀವಿ, ನೋಡ್ಲಿಕ್ಕೆ ಚೆನ್ನಾಗಿರಲ್ಲ. ಆ್ಯಕ್ಚುಲಿ ಮನೆಯೆಲ್ಲ ನೋಡಿದಾಗೆ ಅನ್ಸಲ್ಲ, ಸುಸ್ತಾಗುತ್ತೆ. ಕೆಲಸ ಮಾಡೋದಲ್ಲ, ಅದನ್ನು ನೋಡಿನೇ ನಮಗೆ ಸುಸ್ತಾಗುತ್ತೆ. ಅಷ್ಟು ಇದ್ದಿದ್ದನ್ನು ಈಗ ನಾವು ಕ್ಲೀನ್ ಮಾಡಿ ಈ ರೇಂಜಿಗೆ ಸೆಟ್ ಮಾಡಿದ್ದೀವಿ. ಇನ್ನು ಕೆಲವೊಂದು ಫರ್ನಿಚರ್ಗಳನ್ನ ಈಗ ತರ್ತಾರೆ, ಈಗ ತರ್ಲಿಕ್ಕೆ ಹೋಗಿದ್ದಾರೆ. ಅದಕ್ಕೂ ಮುಂಚೆ ನಿಮಗೊಮ್ಮೆ ಮನೆ ತೋರಿಸೋಣ ಅಂತ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇದು ಎಂಟ್ರೆನ್ಸು. ಇನ್ನು ಕೆಲವೊಂದು ಐಟಮ್ಗಳೆಲ್ಲ ಎತ್ತಿಡೋಕ್ಕಿದೆ, ಹಾಗಾಗಿ ಯಾವುದು ಎತ್ತಿಟ್ಟಿಲ್ಲ, ಎಲ್ಲ ಹಾಗಾಗಿ ಬಿಟ್ಟಿದ್ದೀವಿ. ವಿಂಡೋ ಅಂತೂ ದೊಡ್ಡ ವಿಂಡೋ ಮಾಡಿಸಿದ್ದಾರೆ. ಸೆವೆನ್ ಫೀಟ್ ಇದೆ ನಮ್ಮ ಮೇನ್ ಡೋರು, ಚೆನ್ನಾಗಿದೆ. ಈ ರೀತಿ ಸೆವೆನ್ ಫೀಟ್ ಇದೆ. ನಾವು ಸಾಧಾರಣ ಮನೆಗಳಲ್ಲಿ ಚಿಕ್ಕದಾಗಿ ಮಾಡಿಸ್ತೀವಿ. ಇದೆಲ್ಲ ಕೆಲವೊಂದು ರಿಟರ್ನ್ ಕೊಡೋಕ್ಕಿರೋಂಥ ಐಟಮ್ಗಳು. ಒಳಗಡೆ ಎಂಟ್ರಿ ಆಗ್ತಾ ಇದ್ದ ಹಾಗೆ ಈ ರೀತಿ ನಮ್ಮ ವಿಘ್ನ ವಿನಾಶಕನ ದರ್ಶನ.
ಇಲ್ಲೊಂದು ಚಿಕ್ಕದಾಗಿ ವಿಂಡೋ ಇಟ್ಟಿದ್ದಾರೆ. ಡೋರ್ ಅಂತೂ ಈ ರೀತಿ ಇದೆ, ಸೂಪರಾಗಿದೆ. ಇಲ್ಲಿ ಒಳಗಡೆ ಬರ್ತಿದ್ದಂಗೆ ನಮಗೆ ಇನ್ನೊಂದು ಫಸ್ಟ್ ಬೆಡ್ರೂಮ್ ಸಿಗುತ್ತೆ, ಗೆಸ್ಟ್ ರೂಮ್. ಇಲ್ಲೂ ಕೂಡ ಐಟಮ್ಗಳೆಲ್ಲ ಇದೆ. ಕೆಲವೊಂದು ರಿಟರ್ನ್ ಕೊಡೋಕ್ಕಿರೋಂಥ ಐಟಮ್ಗಳು, ಅಂದರೆ ದಿನಸಿ ಇನ್ನೊಂದು ಮತ್ತೊಂದೆಲ್ಲ ಹೆಚ್ಚುವರಿಯಾಗಿರೋಂಥ ಐಟಮ್ಗಳೆಲ್ಲ ಕೊಟ್ಟು ಕೆಲವೊಂದು ಮನೆಗೆ ಬೇಕಾಗಿರೋಂಥ ಐಟಮ್ಗಳಿದೆ. ಇದು ಮೈನ್ ಹಾಲ್. ಹಾಲ್ ಇದು ಟಿ ವಿ ಸ್ಟ್ಯಾಂಡ್ ಇನ್ನು ಫಿಕ್ಸ್ ಮಾಡಿಲ್ಲ, ಕೆಲವೊಂದು ವೈರಿಂಗಿಗೆ ಅವರೇ ಬರಬೇಕು, ಹಾಗಾಗಿ ಫಿಕ್ಸ್ ಮಾಡಿಲ್ಲ. ಸೀಲಿಂಗು ಈ ರೀತಿ ಇದೆ, ಸೀಲಿಂಗ್ ತುಂಬ ಚೆನ್ನಾಗಿದೆ. ಇದು P O P actually ceiling. And ಇಲ್ಲಿ ಇದು ಕಿಚನ್ ಆ್ಯಂಡ್ ದೇವ್ರ ರೂಮು, ಮಾಸ್ಟರ್ ಬೆಡ್ರೂಮ್ಗೆ ಎಂಟ್ರಿ ಆಗೋಂಥ ಏರಿಯಾ. ಇಲ್ಲಿಂದ ಹೀಗೆ ಬಂದರೆ ಇದು ಕಾಮನ್ ಟಾಯ್ಲೆಟ್ ಇದೆ, ಇಲ್ಲೊಂದು ಬೆಡ್ರೂಮ್ ಇದೆ. ಇದು ಆ್ಯಕ್ಚುಲಿ ನಾವು ಕೆಲವೊಂದು ಐಟಮ್ಗಳೆಲ್ಲ ಹರಡಿದ್ದೀವಿ, ಇನ್ನು ಕ್ಲೀನ್ ಮಾಡಿದಷ್ಟು ಮುಗೀತಿಲ್ಲ. ಹೊಸ ಮನೆ ಅಂದರೆ ನಿಮಗೆ ಗೊತ್ತಲ್ಲ, ಎಷ್ಟು ಎತ್ತಿಟ್ರೂ ಮುಗಿಯೋದಿಲ್ಲ. ನೋಡಿ ವಾರ್ಡ್ರೂಬ್ಸ್ ಎಲ್ಲ ಈ ರೀತಿ ಮಾಡಿಸಿದ್ದಾರೆ, ಸಿಂಪಲಾಗಿ ಸೀಲಿಂಗ್ ಎಲ್ಲ ಮಾಡಿ ಈ ರೀತಿ ಇದೆ ವಾರ್ಡ್ರೂಬ್ಸ್. ನಾವು ಕೆಲವೊಂದು ಬಟ್ಟೆಗಳೆಲ್ಲ ಜೋಡಿಸಿದ್ದೀವಿ, ಡ್ರೆಸ್ ಕೆಲವೊಂದ್ರಲ್ಲಿ ಜೋಡಿಸಿದ್ದೀವಿ. ಡೈಲಿ ಯೂಸಸ್ ಎಲ್ಲ ಇಲ್ಲಿ ಇರಲಿ ಅಂತ ಈ ರೀತಿ ಜೋಡಿಸಿದ್ದೀವಿ. ಇದು ಡ್ರೆಸ್ಸಿಂಗ್ ಮಿರರ್. ಡ್ರೆಸ್ಸಿಂಗ್ ಮಿರರಲ್ಲಿ ಹೀಗೆ ಓಪನ್ ಮಾಡಿಕೊಂಡ್ರೆ ಒಳಗಡೆ. ಬಟ್ ಇದ್ರಲ್ಲಿ ನಮಗೊಂದು ಖುಷಿಯಾಗಿದೆ ಅಂದರೆ ಎಲ್ಲದರಲ್ಲೂ ಈ ರೀತಿ ಬ್ಯಾಂಗಲ್ ಸ್ಟ್ಯಾಂಡ್ಗಳು ಹಾಕಿದ್ದಾರೆ ಪ್ರತಿಯೊಂದರಲ್ಲೂ, ಎಲ್ಲಿ ಬೇಕಾದ್ರೆ ಇಟ್ಕೋಬೋದು. ಯಾಕೆ ಇದಕ್ಕೆ ಮಾತ್ರ ಈ ರೀತಿ ಮಾಡಿಸಿದ್ದೀರಲ್ಲ ಅಂದಿದ್ದಕ್ಕೆ ನನ್ನ ಸೊಸೆಗೆ ಫ್ಯೂಚರಲ್ಲಿ ಯೂಸ್ ಆಗುತ್ತೆ ಅಂದರು. ಡ್ರಾವರ್ ಇದೆ, ಜೊತೆಗೆ ಕೆಳಗಡೆ ಎರಡು ಇದೆ, ಇನ್ನು ಮೇಲ್ಗಡೆ ಈ ರೀತಿ ಇದೆ. ಇಲ್ಲಿಂದ ಹೀಗೆ ಬಂದರೆ ಮಾಸ್ಟರ್ ಬೆಡ್ರೂಮ್ ಕನೆಕ್ಟ್ ಆಗುತ್ತೆ. ಅದಕ್ಕೂ ಮುಂಚೆ ನಮಗೆ ಕಾಮನ್ ಟಾಯ್ಲೆಟ್ ಸಿಗುತ್ತೆ. ದೊಡ್ಡದಾಗಿದೆ ಕಾಮನ್ ಟಾಯ್ಲೆಟು. ಮಾಸ್ಟರ್ ಬೆಡ್ರೂಮ್ ಇದು ಕೂಡ ಅಷ್ಟೇ, ಇನ್ನೂ ಏನು ಸೆಟ್ ಮಾಡಿಲ್ಲ. ಇನ್ನು ಇದಕ್ಕೆ ಹೊಸ ಬೆಡ್ಡೆಲ್ಲ ತಂದು ಹಾಕಬೇಕು. ಇಲ್ಲಿಗೆ ಡ್ರೆಸ್ಸಿಂಗ್ ಟೇಬಲ್ ಈ ರೀತಿ ಚಿಕ್ಕದಾಗಿ ಈ ರೀತಿ ಮಾಡಿಸ್ಕೊಂಡಿದ್ದಾರೆ, ಈ ರೀತಿ ಕಾಣಿಸುತ್ತೆ.
ಇನ್ನು ಇಲ್ಲಿದು ನಾವು ವಾರ್ಡ್ರೋಬ್ ನೋಡೋದಾದರೆ ಇದೇ ರೀತಿ ವುಡ್ಡಲ್ಲಿ ಮಾಡಿಸಿದ್ದಾರೆ, ಈ ರೀತಿ ಇದೆ. ಇಲ್ಲೂ ಕೂಡ ನಾವು ಬಟ್ಟೆ ಎಲ್ಲ ಜೋಡಿಸಿದ್ದೀವಿ. ಇನ್ನು ಕೆಲವೊಂದು ತುಂಬಾ ಜೋಡ್ಸೋಕ್ಕಿದೆ. ಇಲ್ಲಿಂದ ಕಾಮನ್ ಟಾಯ್ಲೆಟು, ಇಲ್ಲಿಗೆ ಇವರು ಅಟ್ಯಾಚ್ ಟಾಯ್ಲೆಟ್ ಮಾಡ್ಕೊಂಡಿದ್ದಾರೆ. ಬಟ್ ತುಂಬಾ ದೊಡ್ಡದು ಟಾಯ್ಲೆಟು, ಅಟ್ಯಾಚ್ಡ್ ಟಾಯ್ಲೆಟ್ ಬಾತ್ರೂಮ್. ಕಿಚನ್ಗೆ ಹೋಗೋಣ. ಕಿಚನ್ ಕೂಡ ತುಂಬಾ ಚೆನ್ನಾಗಿದೆ. ಕಿಚನ್ ಎಂಟ್ರಿ ಅದಕ್ಕೂ ಮುಂಚೆನೇ ನಮಗೆ ದೇವ್ರ ರೂಮ್ ಸಿಗುತ್ತೆ. ಬಟ್ ದೇವ್ರ ರೂಮ್ಗೆ ನೀವು ಎಂಟ್ರಿ ಆಗೋಕ್ಕೂ ಮುಂಚೆನೇ ಈ ರೀತಿ ಟೈಲ್ಸಲ್ಲಿ ಹಾಕಿರೋದು ಸಿಗುತ್ತೆ. ಆ್ಯಕ್ಚುಲಿ ದೇವ್ರ ರೂಮ್ ಚೆನ್ನಾಗಿ ಮಾಡಿದ್ದಾರೆ. ದೇವ್ರ ರೂಮು ಮೇನ್ ಡೋರು ಅಪೋಸಿಟಲ್ಲಿ ಈ ರೀತಿ ಒಂದು ಡೋರ್ ಇದೆ. ಮನೆಯೊಂದು ಮೂರು ಬಾಗಿಲು ಅಂತ ಎಲ್ಲರೂ ಹೇಳ್ದಾಗೆ ಅಲ್ವಾ. ಹೀಗೆ ಬಂದರೆ ಇದು ಕಿಚನ್. ಕಿಚನ್ ಇನ್ನೂ ಸೆಟ್ ಆಗಿಲ್ಲ, ಆಲ್ಮೋಸ್ಟ್ ಸೆಟ್ ಮಾಡಿದ್ದೀವಿ. ಮಾಡಿಸ್ಕೊಂಡ್ರೆ ನಿಮಗೆ ಆಲ್ಮೋಸ್ಟ್ ದಿನಸಿಂದ ಹಿಡಿದು ಪಾತ್ರೆ A to Z same fridge ಥರನೇ ಬರುತ್ತೆ. ಈ ರೀತಿ ನೀವು ಕಬೋರ್ಡ್ ಮಾಡಿಸ್ಕೋಬೋದು ಯಾರು ಮಾಡಿಸ್ಕೊಳ್ಳೋರಿದ್ದರೆ, ಅಥವಾ ಕೆಲವರು ಮನೇಲಿ ಇತ್ತೀಚೆಗಂತೂ ಮಾಡಿಸಿರ್ತಾರೆ. ನಮ್ಮ ಅಜ್ಜಿ ಅಂತೂ ಪಾತ್ರೆ ತೊಳಿತಾ ಇದ್ದಾರೆ. ಇಲ್ಲಿಗೆಲ್ಲ ಈ ರೀತಿ ಮಾಡಿಸಿದ್ದಾರೆ.
ಒಳಕ್ಕೆ ಹೋಗಿ ಅವಳಿಂದ
ಅಲ್ಲಲ್ಲಲ್ಲೇ ಒಂದೊಂದು ಇಂಡೋರ್ ಪ್ಲಾಂಟ್ಸ್ ಏನಾರು ಇಟ್ಕೋಬೋದು,
ಗುಡ್ಲಕ್ ಹಾಕಂತ ಆಮ್ಲೆಟ್ ಅಂತ ಇವನು.
ಈ ರೀತಿ ಬರುತ್ತೆ. ಆ್ಯಂಡ್ ಚಿಮ್ನಿ ಎಲ್ಲ ಹಾಕ್ಸಿದ್ದಾರೆ. ಇಲ್ಲೂ ಇದೆ. ಇಲ್ಲಿ ದೊಡ್ಡ ದೊಡ್ಡ ಐಟಮ್ಗಳು ಏನಾರು ಇಟ್ಕೋಬೋದು. ಇನ್ನು ಕೆಳಗಡೆ ಇನ್ನೂ ಸಿಲಿಂಡರ್ ಫಿಕ್ಸ್ ಮಾಡಿಲ್ಲ. ಓಕೆ, ಈ ರೀತಿ ಇದೆ. ಮತ್ತಿಗೆ ಅಂತೂ ಯಾವ್ದಾದ್ರು ಕೆಲಸ ಇದೆಯಾ ಏನು ಅಂತ ಹುಡ್ಕೊಂಡು ಹುಡ್ಕೊಂಡು ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಒಂದು ಕಡೆಯಿಂದ ಎಲ್ಲಾನು ಸೆಟ್ ಮಾಡಿದ್ದೀವಿ. ಕಿಚನು, ಬೆಡ್ರೂಮು, ಬಟ್ಟೆ ಐಟಮ್ಗಳು ಎ ಟು ಝೆಡ್ ಸೆಟ್ ಮಾಡಿದ್ದೀವಿ. ಇನ್ನು ಕೆಲವೊಂದು ಫರ್ನಿಚರ್ಗಳು, ಫ್ರಿಜ್ಜು, ವಾಷಿಂಗ್ ಮಷೀನು ಇವೆಲ್ಲನೂ ತಂದಿಡಬೇಕಷ್ಟೇ. ಹೊಸದಾಗಿ ಗೃಹ ಪ್ರವೇಶ ಆಗಿರೋಂಥ ಮನೆ, ಒಂದೊಂದು ಐಟಮ್ಗಳನ್ನು ಒಂದೊಂದು ಇದನ್ನು ಕೂಡ ಅಷ್ಟು ನೋಡಿ ನೀಟಾಗಿ ತುಂಬಾ ಹುಡುಕಿ ಎಲ್ಲರ ಮನೆಯಲ್ಲಿ ಗೂಗಲಲ್ಲಿ ಎಲ್ಲ ನೋಡಿ ಹೊಸ ಹೊಸ ಡಿಸೈನ್ಗಳನ್ನ ಹುಡುಕಿ ಸೆಲೆಕ್ಟ್ ಮಾಡಿ ಹಾಕ್ಸಿದ್ದಾರೆ. ತುಂಬಾ ಚೆನ್ನಾಗಿದೆ ಮನೆ ಅಂತೂ, ತುಂಬ ಚೆನ್ನಾಗಿದೆ. Okay, thank you. ನಿಮಗೆಲ್ರಿಗೂ ಮನೆ ಖುಷಿಯಾಗಿದೆ ಅಥವಾ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ತುಂಬ ಕಷ್ಟಪಟ್ಟು ಮನೆ ಕಟ್ಟೋದು ಅಷ್ಟು ಸುಲಭ ಅಲ್ಲ. ಜೀವನ ಪರ್ಯಂತ ದುಡ್ದಂಥ ದುಡ್ಡನ್ನೆಲ್ಲ ಕೂಡಿಟ್ಟು ಸಾಲ ಸೂಲ ಮಾಡಿ ಮನೆ ಕಟ್ಟೋದಿದೆಯಲ್ಲ, ಅದರಷ್ಟು ದೊಡ್ಡ ಕೆಲಸ ಇನ್ನೊಂದಿಲ್ಲ.